ಹಮ್ಮಿಕೊಂಡಿದೆ. ಅದರ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ನಾವೆಲ್ಲ ಸೇರಿದ್ದೀವಿ. ಹಿಂದೆ ಜಾತಿ ಗಣತಿ ಸಮೀಕ್ಷೆ ಆಗಿತ್ತು. ಆ ಸಮಿತಿಯಲ್ಲಿ ಕಾಂತರಾಜು ವರದಿಯಲ್ಲಿ ನಮ್ಮದು ಡಿಸ್ಟಿಕ್ಕಲ್ಲಿ 7,000 ಜನ ರೆಡ್ಡಿ ಜನಾಂಗ ಇದೆ ಅಂತ ಕೊಟ್ಟಿದ್ರು. ದೊಡ್ಡಬಳ್ಳಾಪುರದಲ್ಲೇ ನಾನು ಸುಮಾರು 15 ವರ್ಷ ಆಯಿತು ನಾವು ಸಂಘ ಓಪನ್ ಆಗಿ, 15 ವರ್ಷ ಆಯಿತು ಸ್ಥಾಪನೆ ಮಾಡಿ. 15 ವರ್ಷದಿಂದ ನಾವು ನೋಡ್ತಾ ಇದ್ವಿ, 7,000 ಜನಕ್ಕಿಂತ ಹೆಚ್ಚಿಗೆನೇ ಇದ್ದಾರೆ. ಆದರೆ ಇಡೀ ಡಿಸ್ಟಿಕ್ಕಲ್ಲೇನೆ 7,000 ಜನ ಅಂತ ವರದಿ ಮಾಡಿದ್ದಾರೆ. ಈ ಥರ ತಪ್ಪು ವರದಿಗಳು ಆಗಿತ್ತು. ಇದನ್ನ ನಾವು ಸಹ ಹಿಂದೆ ರಾಮಲಿಂಗಾರೆಡ್ಡಿ ಸಾಹೇಬ್ರ ಹತ್ರ ನಾವು ಖಂಡಿಸಿದ್ವಿ. ಇದನ್ನೆಲ್ಲಾನು ಹಿನ್ನೆಲೆಯಲ್ಲಿ ಈಗ ಮತ್ತೆ ಹೊಸದಾಗಿ ಏನೋ ಮಾಡಬೇಕು ಅಂತೇಳಿ 22ನೇ ತಾರೀಕಿಂದ ಸರ್ಕಾರ ಹಮ್ಮಿಕೊಂಡೈತೆ. ನಾವು ಒಂದೇ ವಿನಂತಿ ಮಾಡೋದು, ನಾವು ರೆಡ್ಡಿ ಜನಾಂಗ ನಾವೆಲ್ಲನೂ ನಾವು ನಮ್ಮ ರೆಡ್ಡಿ ಜನಾಂಗದ ಎಲ್ಲ ಜನಾಂಗದವರು ಇದ್ದಾರೆ, ಅವರೆಲ್ಲನೂ ರೆಡ್ಡಿ ಅಂತೇಳಿ ಆ ಕಾಲಂನಲ್ಲಿ ಒಂದು ಬರ್ಸ್ಬೇಕಾಗಿ ನಾನು ಕೋರ್ತೀನಿ. ಆದರೆ ಉಪಜಾತಿಗಳು ಸುಮಾರು ಒಂದು 24 ಉಪಜಾತಿಗಳಿದೆ ನಮ್ಮಲ್ಲಿ. ಆ ಉಪಜಾತಿಗಳನ್ನ ನಾವು ಬರ್ಸಿದ್ರೆ ನಾವು ಸಂಖ್ಯೆ ಕಡಿಮೆ ಆಗ್ತೀವಿ. ಇದು ನಾವು ಆಗ್ತಾ ಇರೋದು. ಯಾಕೆಂದ್ರೆ ಈಗ ಒಕ್ಕಲಿಗ ರೆಡ್ಡಿ ಅಂತ ಬರ್ಸ್ಬಿಡ್ತಾರೆ, ಅದು ತಪ್ಪು. ರೆಡ್ಡಿ ನಾವು ರೆಡ್ಡಿ, ಆಮೇಲೆ ಬೇಕಾದ್ರೆ ಅವ್ರು ಬೇಕಾದ್ರೆ ಪಕ್ಕದಲ್ಲಿ ಉಪಜಾತಿಗಳು ಒಕ್ಕಲಿಗ ಅಂತ ಬರೀಲಿ, ರೆಡ್ಡಿ ಲಿಂಗಾಯತ ಅಂತ ಬರೀಲಿ, ಅದೆಲ್ಲ ಆಮೇಲೆ ಬರ್ಕೋಬಹುದು. ಈಗ ರೆಡ್ಡಿ ಲಿಂಗಾಯತರು ಸುಮಾರು ಜನ ಇದ್ದಾರೆ. ಹಿಂದೆ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಸುಮಾರು 41 ಜನ ಶಾಸಕರೇ ಇದ್ದರು. ರೆಡ್ಡಿ ಎಲ್ಲ ಏನು ಈ ಲಿಂಗಾಯತ ಜನಾಂಗದವರು ಎಲ್ಲ ಸೇರಿ 41 ಜನ ಇದ್ರು ನಮ್ಮಲ್ಲಿ ಶಾಸಕರು. ಈ ಎಚ್ ಕೆ ಪಾಟೀಲ್ ಅವರು ಇದ್ದಾರಲ್ಲ, ಅವರು ಸಹ ರೆಡ್ಡಿ ಲಿಂಗಾಯತರೇ. ಅವರೇ ನಮ್ಮ ರೆಡ್ಡಿ ಸಂಘಕ್ಕೆ ಉಪಾಧ್ಯಕ್ಷರು ಎಲ್ಲ ಆಗಿದ್ದಾರೆ. ಈ ರೀತಿ ಇರೋದ್ರಿಂದ ನಾವು ಎಲ್ಲಾನು ರೆಡ್ಡಿ ಅಂತ ಹೇಳಿ ನಾವು ಬರ್ಸ್ಬೇಕು. ಎಲ್ಲ ನಾವು ಈ ತಾಲೂಕಿನಲ್ಲಿ ಏನು ಇದ್ದಾರೆ, ಈ ಇದು ಕರೇನಹಳ್ಳಿ, ಮತ್ತೆ ರೈಲ್ವೆ ಸ್ಟೇಷನ್, ಶ್ರೀನಗರ, ಮೊಗಶೆಟ್ಟಹಳ್ಳಿ, ಮತ್ತೆ ಇದ್ಯಾವ್ದಪ್ಪ ಅದು? ಗುಂಡಂಗೆರೆ, ಹೊಸಳ್ಳಿ, ಓಜನಹಳ್ಳಿ, ಕಾಡ್ಕುಂಟೆ, ಮತ್ತೆ ಮಲ್ಸಂದ್ರ.